ಮಾತ್ರ ಹೇಳಬೇಕಾದ್ರೆ ನೆಕ್ಸ್ಟ್ ಲೆವೆಲ್.
ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತಿನ ಈ ವ್ಲಾಗ್ ಬಂದು ವರ್ಕ್ ಡೇ ವ್ಲಾಗ್ ಆಗಿರುತ್ತೆ. ವರ್ಕ್ ಅಂತ ಬಂತ ಅಂದರೆ ನಮ್ಮ ಮನೇಲೇ ಕೂತ್ಕೊಂಡು ಮಾಡ್ತೀವಿ ಅನ್ನೋದಲ್ಲ ಸುಳ್ಳು. ನಮ್ಮ ಫೀಲ್ಡಲ್ಲಿ ಎಷ್ಟು ದೂರ ಎಲ್ಲ ಟ್ರಾವೆಲ್ ಮಾಡಿ ಏನೇನೆಲ್ಲ ಫೇಸ್ ಮಾಡಬೇಕು ಅಂತ ನೋಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಮೇಲ್ಗಡೆಯಿಂದ ಜಾನುನ ಕೆಳಗಡೆಗೆ ಕರ್ಕೊಂಬಂದೆ. ಅವಳು ಫುಲ್ಲು ಖುಷಿಯಲ್ಲಿ ಓಡೋಡಿ ಬರ್ತಾಳೆ ಕೆಳಗಡೆ ಬರಬೇಕು ಅಂತ ಅಂದರೆ. ಆಮೇಲೆ ತಿಂಡಿಗೆ ಏನಾದ್ರು ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಫ್ರೆಶ್ ಅಪ್ ಆಗಿ ತಿಂಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ನಾನು ಒಂದು ಹೊಸದು ಮಲ್ಟಿ ಕುಕ್ಕರ್ನ ತರಿಸಿದ್ದೆ, Agaro ಕಂಪ್ನಿಯದು. ಅದರಲ್ಲಿ ಇವತ್ತು ನಿಮಗೆ ಒಂದು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ನನಗಂತೂ ಇದು ಪರ್ಸ್ನಲಿ ತುಂಬ ಇಷ್ಟ ಆಯಿತು. ತುಂಬ ಕ್ವಿಕ್ಕಾಗೆ ಅಡುಗೆ ಎಲ್ಲ ಆಗುತ್ತೆ. ನನಗಂತೂ ಟೈಮ್ ಇಲ್ದಿರೋ ಟೈಮಲ್ಲಿ ನಾನು ಇದನ್ನೇ ಯೂಸ್ ಮಾಡೋದು, ಯಾಕಂದರೆ ಬೇಗ ಆಗುತ್ತೆ. ಸೊ ಹಂಗಾಗಿ ಇದು ನೋಡೋಕ್ಕೆ ಒಂಥರ ರೆಡ್ ಕಲರಲ್ಲಿರೋದ್ರಿಂದ ನನಗಂತೂ ಫುಲ್ ಅಂದರೆ ಫುಲ್ ಫಿದಾಗೋಗ್ಬಿಟ್ಟಿದ್ದೀನಿ ಈ ಕುಕ್ಕರಿಗೆ. ಇದು ಎಲೆಕ್ಟ್ರಿಕಲ್ ಕುಕ್ಕರು, ಮಲ್ಟಿ ಕುಕ್ಕರು. ಇದರಲ್ಲಿ ನಾವು ಬಾಯ್ಲ್ ಮಾಡ್ಬೋದು, ಕುಕ್ ಮಾಡ್ಬೋದು, ಒಗ್ಗರಣೆ ಹಾಕ್ಬೋದು, ಎಲ್ಲ ಥರ ಮಾಡ್ಬೋದು. ಇವಾಗ ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಮೆಷರಿಂಗ್ ಕಪ್ ಕೊಟ್ಟಿದ್ದಾರೆ, ಒಂದು ಸ್ಪ್ಯಾಚುಲ ಕೊಟ್ಟಿದ್ದಾರೆ. ಈ ಸ್ಪ್ಯಾಚುಲ ಅಂತೂ ಫುಲ್ ಗಟ್ಟಿಯಾಗಿದೆ. ಆ್ಯಂಡ್ ಇದರಲ್ಲಿ ಯೂಸರ್ ಮ್ಯಾನ್ಯುಯಲ್ ಕೂಡ ಕೊಟ್ಟಿದ್ದಾರೆ, ಏನೇನೆಲ್ಲ ರೂಲ್ಸ್ನ ಫಾಲೋ ಮಾಡಬೇಕು, ಹೆಂಗೆಲ್ಲ ಯೂಸ್ ಮಾಡಬೇಕು ಅಂತ ಅಂದ್ಬಿಟ್ಟು. ಆಮೇಲೆ ಒಂದು 1 ಇಯರ್ ವಾರಂಟಿ ಕಾರ್ಡ್ ಕೂಡ ಕೊಟ್ಟಿರ್ತಾರೆ. ಇದಕ್ಕೆ ಸ್ಕ್ಯಾನ್ ಮಾಡಿಬಿಟ್ಟು ನಾವು ರಿಜಿಸ್ಟ್ರನ್ನ ಮಾಡ್ಕೋಬೇಕು. ಅಷ್ಟು ಒಂದು ವರ್ಷದಲ್ಲಿ ಏನಾದ್ರು ಪ್ರಾಬ್ಲಮ್ ಆದರೂ ಕೂಡ ಅವರೇ ರೀಪ್ಲೇಸ್ ಮಾಡಿ ಕೊಡ್ತಾರೆ. ಆ್ಯಂಡ್ ನಿಮ್ಗೆ ಏನಾದ್ರು ಡೌಟ್ ಬಂದರೆ, ಏನಾದ್ರು ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದರೆ ನೀವು ಸ್ಕ್ಯಾನ್ ಮಾಡಿ ನಿಮ್ಮ ಅಪ್ಡೇಟ್ನ ಮಾಡಿದ್ರೆ ಅವ್ರು ನಿಮಗೆ ಸೊಲ್ಯೂಷನ್ಸ್ ಕೂಡ ಕೊಡ್ತಾರೆ. ಆ್ಯಂಡ್ ಸೈಡಲ್ಲಿ ಕುಕ್ಕರ್, ಮಲ್ಟಿ ಕುಕ್ಕರಿಗೆ 2 ಹ್ಯಾಂಡಲ್ಸ್ ಕೂಡ ಇರ್ತದೆ. ಆ್ಯಂಡ್ ಸೆಂಟರಲ್ಲಿ ಇದೇ ಹೀಟ್ನ ಪ್ರೊಡ್ಯೂಸ್ ಮಾಡೋದು. ಇಲ್ಲಿ ನಾವು ಎಕ್ಸ್ಟ್ರಾ ಒಂದು ಪಾಟ್ನ ಫಿಕ್ಸ್ ಮಾಡಿದಾಗ ಅದಕ್ಕೆ ಹೀಟ್ನ ಪ್ರೊವೈಡ್ ಮಾಡಿ ನಮ್ಮನ್ನ ಕುಕ್ ಮಾಡೋದಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಇದು ಪಾಟು, ಇದು 3 ಲೀಟರ್ಸ್ ಇರುತ್ತೆ. ನಿಮಗೆ ಲೀಟರ್ಸ್ ಮೇಲೂ ಡಿಪೆಂಡ್ ಆಗುತ್ತೆ, ಎಷ್ಟು ಲೀಟರ್ಸ್ ಬೇಕಾದ್ರೂ ನೀವು ತೊಗೋಬೋದು. ಇದನ್ನು ನೀಟಾಗಿ ಪ್ಲೇಸ್ ಮಾಡಬೇಕು, ಇಲ್ಲ ಅಂತಂದರೆ ಕರೆಂಟ್ ಹೊಡೆಯೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನೀವು ಏನೇ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೂ ಮುಂಚೆ ನೀವು ಅನ್ಪ್ಲಗ್ ಮಾಡಿಕೊಂಡು ಆಮೇಲೆ ನೀವು ಕುಕ್ ಮಾಡೋ ಟೈಮಲ್ಲಿ ಮಾತ್ರ ಪ್ಲಗ್ನ ಇನ್ಸರ್ಟ್ ಮಾಡಿ ಮಾಡ್ಕೋಬೇಕು. ನಾನಿಲ್ಲಿ ಶಾವಿಗೆ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ 2 ಕಪ್ಪು ಅವ್ರು ಕೊಟ್ಟಿರೋ ಕಪ್, ಮೆಷರಿಂಗ್ ಕಪ್ಪಲ್ಲೇ ನಾನಿಲ್ಲಿ 2 ಕಪ್ ಆಗೋಷ್ಟು ಶಾವಿಗೆನ ತೊಗೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ನಾನು ಪ್ಲಗ್ ಮಾಡಿ ಆನ್ನ ಮಾಡ್ಕೊಂಡಿದ್ದೀನಿ. ಆರೆಂಜಲ್ಲಿ ಆನ್ ಮಾಡಿದ್ರೆ ಆನ್ ಅಂತ. ಆಮೇಲೆ ಅದ್ರ ನಿಮಗೆ low flame, middle flame and high flame ಇರುತ್ತೆ. ನಾನು ಸ್ಟಾರ್ಟಿಂಗೇ ಹೈ ಫ್ಲೇಮಿಗೆ ಇಟ್ಕೊಂಡಿದ್ದೀನಿ. ಅದು ಕುಕ್ಕಿಂಗ್ ಏನು ಇಂಡಿಕೇಟರ್ ಲೈಟ್ನ ಆನ್ ಮಾಡುತ್ತೆ ರೆಡ್ ಕಲರಲ್ಲಿ. ನಾನಿಲ್ಲಿ 2 ಕಪ್ ಆಫ್ ಶಾವಿಗೆ ತೊಗೊಂಡಿರೋದ್ರಿಂದ ನಾನಿಲ್ಲಿ 3 ಕಪ್ ಆಫ್ ವಾಟರ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಬಾಯ್ಲಿಂಗು ಮಾಡ್ಬೋದು ಅಂತ ಹೇಳಿಲ್ಲ, ನೀವು ಚಿಕನ್ ಆದರೂ ಮಾಡ್ಬೋದು, ಏನಾದ್ರೂ ಕುಕ್ ಮಾಡ್ಬೋದು. ಒಟ್ಟಿನಲ್ಲಿ ಬೇಗನೆ ಆಗುತ್ತೆ ಕುಕ್ಕಿಂಗು. ನಾನಿಲ್ಲಿ 6 ಕಪ್ ಆಫ್ ವಾಟರ್ನ ಆ್ಯಡ್ ಮಾಡ್ಕೊಂಡಾದಮೇಲೆ ಅದನ್ನು ಸ್ವಲ್ಪ ಹೊತ್ತು ಕಾಯೋಕ್ಕೆ 1 to 3 minutes ಬಿಟ್ಟೆ. ಅದಾದಮೇಲೆ ಸ್ವಲ್ಪ ವಾಟರು ಬಿಸಿ ಆದಮೇಲೆ ನಾನು ಶಾವಿಗೆನ ಹಾಕ್ಕೊಂಡಿದ್ದೀನಿ. ಶಾವಿಗೆ ಹಾಕ್ಕೊಂಡು ಒಂದು ಸರಿ ಮಿಕ್ಸ್ ಕೊಟ್ಟಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡೆ. ಹಾಗೆಯೇ ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಉದ್ರುದ್ರಾಗಲಿ ಮುದ್ದೆ ಥರ ಬೆಣ್ಣೆ ಥರ ಬೆಂದೋಗೋದು ಬೇಡ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಲಿಡ್ನ ಕ್ಲೋಸ್ ಮಾಡಿ 1-2 ಮಿನಿಟ್ಸ್ ಅಷ್ಟೇ ಕುಕ್ ಮಾಡಬೇಕು. ಜಾಸ್ತಿ ಕುಕ್ ಮಾಡಿದ್ರೆ ಮುದ್ದೆ ಆಗಿಬಿಡುತ್ತೆ. 2 ಮಿನಿಟ್ಸ್ ಆದಮೇಲೆ ಈ ಥರ ಬಾಯ್ಲ್ ಆಗ್ತಾಯಿತ್ತು. ಲಿಡ್ ಕ್ಲೋಸ್ ಮಾಡಾದಮೇಲೆ 2 ಮಿನಿಟ್ಸ್ ಅಷ್ಟೇ ಸಾಕು ಬಾಯ್ಲ್ ಮಾಡೋದು. ನೀವು ಗ್ಯಾಸಲ್ಲಾದರೂ ಮಾಡಿ ಅಥವಾ ಈ ಥರ ಕುಕ್ಕರಲ್ಲಿ ಮಾಡಿದ್ರೂ ಕೂಡ 2 ಮಿನಿಟ್ಸ್ ಅಷ್ಟೇ ನಾವು ಶಾವಿಗೆನ ಬಾಯ್ಲ್ ಮಾಡ್ಕೋಬೇಕು. ಹಾಗೆ ಒಂದನ್ನು ಟೆಸ್ಟ್ ಮಾಡಿ ನೋಡಿದೆ, ಚೆನ್ನಾಗಿ ಬೆಂದಿತ್ತು. ಫುಲ್ಲು ಆಫ್ ಮಾಡಿಕೊಂಡು ಅನ್ಪ್ಲಗ್ ಕೂಡ ಮಾಡ್ಕೊಳ್ಬೇಕು ಈ ಮಲ್ಟಿ ಕುಕ್ಕರ್ನ, ಯಾಕಂದರೆ ನಾವು ಎಲೆಕ್ಟ್ರಿಕಲ್ ಮಾಡ್ತಿರೋದ್ರಿಂದ ಅನ್ಪ್ಲಗ್ ಮಾಡ್ಕೊಳ್ಬೇಕು. ನಮ್ಮ ಸೇಫರ್ ಸೈಡ್ಗೆ ನಾನಿಲ್ಲಿ ಅನ್ಪ್ಲಗ್ ಮಾಡೋದು ಮರ್ತೋಗಿದ್ದೆ, ಬಟ್ ನಾನು ಹೇಳ್ತಾ ಇದ್ದೀನಿ ಅನ್ಪ್ಲಗ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಟೈಮ್ ಮಾಡಿದವಾಗ ನಾನು ಅನ್ಪ್ಲಗ್ ಮಾಡಿದ್ದೆ. ಕೆಲವೊಂದೊಂದು ಸತಿ ಒಂದೊಂದು ಸರಿ ಶಾಕ್ ಆದಂಗೆ ಆಗುತ್ತೆ. ಸೊ ಹಾಗಾಗಿ ಇದನ್ನು ನೀಟಾಗಿ ಒಂದು ಟೂತ್ ಪೇಷನ್ಗೆ ಸೋಸ್ಕೊಂಡು ಇಟ್ಕೊಂಡೆ. ಅದಾದಮೇಲೆ ಅದನ್ನೇ ಇನ್ನೊಂದು ಸರಿ ಸೋಪ್ ಹಾಕಿ ನಾನು ಪಾಟ್ನ ಫುಲ್ ಕಂಪ್ಲೀಟಾಗಿ ಕೂಲ್ ಆದಮೇಲೆ ತೊಳ್ಕೊತಾ ಇದ್ದೀನಿ. ತೊಳ್ಕೊಂಡು ಮತ್ತೆ ಇದರಲ್ಲೇ ನಾನು ಶಾವಿಗೆ ಒಗ್ಗರಣೆ ಹಾಕಿ ಶಾವಿಗೆ ಉಪ್ಪಿಟ್ಟನ್ನ ಕಂಪ್ಲೀಟಾಗಿ ರೆಡಿ ಮಾಡಬೇಕು. ಸೊ ಹಾಗಾಗಿ ಒಂದು ಸರಿ ಕ್ಲೀನ್ ಮಾಡಿಕೊಂಡೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾವುದೇ ಥರ ಸ್ಟಿಕ್ಕಿ ಆಗಲಿ ಯಾವುದೇ ಥರ ಪ್ರಾಬ್ಲಮ್ ಆಗಲಿ ಆಗೋದಿಲ್ಲ ನಾನ್ ಸ್ಟಿಕ್ ಆಗಿರೋದ್ರಿಂದ. ಹಿಂದೆ ಸಿಲ್ವರ್ ಕೋಟಿಂಗ್ ಇರುತ್ತೆ, ಒಳಗಡೆ ನಾನ್ ಸ್ಟಿಕ್ ಕೋಟಿಂಗ್ ಇರುತ್ತೆ. ಇದನ್ನು ಒಳಗಡೆ ಮತ್ತೆ ಇನ್ಸರ್ಟ್ ಮಾಡೋಕ್ಕೂ ಮುಂಚೆ ಪಾಟ್ನ ಮಲ್ಟಿ ಕುಕ್ಕರ್ ಒಳಗಡೆ ನೀಟಾಗಿ ಡ್ರೈ ಮಾಡಿಕೊಂಡು ಒರೆಸ್ಕೊಂಡು ನಾವು ಯೂಸ್ ಮಾಡ್ಕೋಬೇಕು. ಒಳಗಡೆ ಪವರ್ ಪಾಸ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಒಂದು 2 ಮಿನಿಟ್ಸ್ ಇಟ್ಟೆ. ಒಳಗಡೆ ಇರೋ ನೀರನ್ನೆಲ್ಲನೂ ಕೂಡ ಅದು ಸ್ಟೀಮಿಂದ ಅಬ್ಸರ್ವ್ ಮಾಡ್ಕೊತು. ಅದಾದಮೇಲೆ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆನ ಹಾಕ್ಕೊಂಡೆ, 1-2 ಸ್ಪೂನ್ ಆಗೋಷ್ಟು. ಸಾಸಿವೆ ಸ್ವಲ್ಪ ಚಿಟಪಟ ಅನ್ನಬೇಕು, ಇಲ್ಲ ಅಂತಂದರೆ ಕಹಿ ಕಹಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಅದು ಸ್ವಲ್ಪ ಚಿಟಪಟ ಅಂದಮೇಲೆ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ನಾನು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋವಂಥ ಶುಂಠಿ ಮತ್ತು ಬೆಳ್ಳುಳ್ಳಿನ ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ನಾನು ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಕಡಲೆ ಬೀಜನ ಹಾಕ್ಕೊಂಡೆ. ನೀವು ತರಕಾರಿಗಳಿದ್ರೆ ತರಕಾರಿಗಳನ್ನೂ ಕೂಡ ಹಾಕ್ಕೋಬೋದು, ಬಟ್ ನನಗೆ ಟೈಮ್ ಇರಲಿಲ್ಲ ತರಕಾರಿ ಎಲ್ಲ ಕಟ್ ಮಾಡೋದಕ್ಕೆ. ಸೊ ಹಾಗಾಗಿ ಸ್ವಲ್ಪ ಕ್ವಿಕ್ಕಾಗಿ ಈಸಿಯಾಗಿ ಆಗೋ ಥರ ನಾನಿಲ್ಲಿ ಶಾವಿಗೆ ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಕಡಲೆಬೇಳೆ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾನು ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ 1-3. ನಮ್ಮನೆ ಜಾಸ್ತಿ ಯಾರೂ ಖಾರ ತಿನ್ನಲ್ಲ, ಬಟ್ ಇದಕ್ಕೆ ಖಾರ ಇದ್ರೇ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ನೀವು ಒಣಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಅದಾದಮೇಲೆ ನಾನು ಸಣ್ಣದಾಗಿ ಹಚ್ಕೊಂಡಿರೋವಂಥ ಒಂದೆರಡು ಮೀಡಿಯಮ್ ಸೈಜಿಂದ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆನೇ ನಾನು ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನಿಲ್ಲಿ ಆಲ್ರೆಡಿ ಶಾವಿಗೆಗೆ ಹಾಕಿದ್ದೀವಿ. ಸೊ ಹಾಗಾಗಿ ಸ್ವಲ್ಪ ನೋಡಿಕೊಂಡು ಈರುಳ್ಳಿ ಎಷ್ಟು ಬೇಯಬೇಕು ಅಷ್ಟಕ್ಕೆ ಮಾತ್ರ ನಾನು ಉಪ್ಪನ್ನ ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ಟರ್ಮರಿಕ್ ಪೌಡರ್, ಅರ್ಶಿನ ಪುಡಿನ ನಾನಿಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಆ್ಯಡ್ ಮಾಡಿಕೊಂಡು ಒಂದ್ಸರಿ ಮಿಕ್ಸ್ನ ಕೊಟ್ಟು ಅದಾದಮೇಲೆ ಬೇಯಿಸಿಟ್ಕೊಂಡಿರೋವಂಥ ಶಾವಿಗೆನ ನಾನಿಲ್ಲಿ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ, ಈ ಮಲ್ಟಿ ಕುಕ್ಕರು ಹೆಸ್ರಿಗೆ ತಕ್ಕಂಗೆ ಮಲ್ಟಿಪಲ್ ಕೆಲಸನ ಮಾಡುತ್ತೆ. ಈ ಕಡೆ ಬಾಯ್ಲಿಂಗು ಮಾಡುತ್ತೆ, ಈ ಕಡೆ ಒಗ್ಗರಣೆ ಹಾಕಿ ಫುಲ್ಲು ಅಡುಗೆ ಕುಕ್ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ನಾನ್ ವೆಜ್ಜು ಕೂಡ ನೀವು ಕುಕ್ ಮಾಡ್ಕೋಬೋದು. ಹಾಗೆಯೇ ಪಲಾವ್ ಐಟಮ್ ಆಗಿರ್ಬೋದು, ಬಿರಿಯಾನಿ ಆಗಿರ್ಬೋದು, ನಿಮಗೆ ಏನು ಇಷ್ಟ ಆಗುತ್ತೆ ಎಲ್ಲನೂ ಕೂಡ ಇದರಲ್ಲಿ ಕುಕ್ ಮಾಡ್ಕೊಳ್ಬೋದು. ಹಾಗೆ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಂಡಿದ್ದೀನಿ ಲಾಸ್ಟಿಗೆ. ಹಾಗೆ ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣು ರಸನ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಷ್ಟನ್ನು ಆ್ಯಡ್ ಮಾಡ್ಕೊಂಡಾದ್ಮೇಲೆ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಯಾವಾಗ ನಾವು ಶಾವಿಗೆ ಬಾಯ್ಲ್ ಮಾಡಿರೋದು ಹಾಕೋತೀವಿ ಆವಾಗಿಂದನೇ ಲೋ ಫ್ಲೇಮ್ಗೆ ಇಟ್ಕೊಂಡು ನಾವು ಇದನ್ನು ಕುಕ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಕುಕ್ ಆದಮೇಲೆ ಒಂದು 2 ಮಿನಿಟ್ಸ್ ನಾನು ಲಿಡ್ನ ಕ್ಲೋಸ್ ಮಾಡಿ ಅದನ್ನ ಕುಕ್ ಮಾಡಿಕೊಂಡೆ. ಇವಾಗ ಪರ್ಫೆಕ್ಟಾಗಿ ಶಾವಿಗೆ ಬಾತು ರೆಡಿ ಆಗಿದೆ. ಇವಾಗ ನಾನು ಕಂಪ್ಲೀಟಾಗಿ ಸ್ವಿಚ್ ಆಫ್ ಮಾಡಿ ಅನ್ಪ್ಲಗ್ನ ಮಾಡ್ಕೊತಾ ಇದ್ದೀನಿ. ಕಂಪ್ಲೀಟ್ ಆದಮೇಲೆ ಅನ್ಪ್ಲಗ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ಎಲೆಕ್ಟ್ರಿಕಲ್ ಮಲ್ಟಿ ಕುಕ್ಕರ್ ಅಂತೂ ತುಂಬಾ ಕ್ವಿಕ್ಕಾಗಿ ಅಡುಗೆ ಮಾಡೋದಕ್ಕೆ ನನಗಂತೂ ಹೆಲ್ಪ್ ಮಾಡ್ತು. 20 ಮಿನಿಟ್ಸ್ ಒಳಗಡೆ ತಿಂಡಿನ ರೆಡಿ ಮಾಡಿದೆ. ನೀವೇನಾದ್ರು ಬ್ಯಾಚುಲರ್ಸ್ ಆಗಿದ್ದರೆ, ಆಫೀಸ್ಗೆ ಹೋಗೋರಾಗಿದ್ದರೆ, ಬೇಗ ಅಡುಗೆ ಮಾಡಿಕೊಂಡು ತಿನ್ನಬೇಕು ಅನ್ನೋರಾಗಿದ್ದರೆ ಈ ಎಲೆಕ್ಟ್ರಿಕಲ್ ಮಲ್ಟಿ ಕುಕ್ಕರ್ನ ನಾನು ನಿಮಗೆ ರೆಫರ್ ಮಾಡ್ತೀನಿ. 100% ನಿಮಗೆ ಬೇಗ ಕ್ವಿಕ್ಕಾಗಿ ಅಡುಗೆನ ರೆಸಿಪಿನ ಮಾಡಿಕೊಂಡು ತಿನ್ಬೋದು. ಡಿಶ್ಶು ಮಾಡಿ ತೋರಿಸಿದ್ಲು, ಪ್ರಾಡಕ್ಟ್ ಬಗ್ಗೆನೂ ಹೇಳಿದ್ಲು. ಆದರೆ ಇದ್ರಲ್ಲಿ ಮಾಡಿರೋ ಡಿಶ್ನ ತಿಂತಾಳ ಇವಳು ಅಥವಾ ಸುಮ್ಮನೆ ತೋರಿಸಿದ್ಲಾ ಅಂತ ಅಲ್ಲ ಡೌಟ್ ಇದ್ದರೆ ಡೌಟೇ ಬೇಡ, ಇದನ್ನ ನಾನು ತಿಂತಾಯಿದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ನಾರ್ಮಲಾಗಿ ಮಾಡಿದಾಗ ಮುದ್ದೆ ಮುದ್ದೆ ಥರ ಆಗೋದು, ಅದು ಯಾವ ಥರ ಫ್ಲೇಮ್ ಬೇಕು ಯಾವ ಥರ ಏನು ಅಂತ ಗೊತ್ತಾಗ್ದಲೇ ಏನೇನೋ ಆಗೋದು. ಬಟ್ ಇದೇನೇ ಯಾವ ಟೆಂಪರೇಚರಲ್ಲಿ ಎಷ್ಟು ಕುಕ್ ಆಗಿದೆ ಅದೇ ಆಟೋಮೆಟಿಕ್ಕಾಗಿ ಕುಕ್ಕಿಂಗ್ ಮೋಡಿಗೆ ಹೋಗಿ ನೀಟಾಗಿ ಕುಕ್ ಮಾಡಿ ಕೊಡುತ್ತೆ ನಮಗೆ. ಹಾಗಾಗಿ ಯಾವುದೇ ಥರ ಭಯ ಇಲ್ಲ, ಪರ್ಫೆಕ್ಟಾಗಿ ನೀಟಾಗಿ ಕುಕ್ ಆಗಿರುತ್ತೆ. ಆ್ಯಂಡ್ ತುಂಬಾ ರುಚಿ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿನೇ ತಿನ್ನಬೇಕಾದ್ರಂತೂ ತುಂಬ ಅಂದರೆ ತುಂಬ ಸಖತ್ ಕಿಕ್ ಹೊಡಿತಾ ಇತ್ತು ಶಾವಿಗೆ ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ಆ್ಯಂಡ್ ಉದುರುದ್ರಾಗಿ ಕೂಡ ಆಗಿತ್ತು. ನಾನು ಸ್ವಲ್ಪ ತಿನ್ಕೊಂಡು ಇನ್ನು ಮಿಕ್ಕಿರೋದನ್ನು ಒಂದು ಬೌಲ್ಗೆ ಎತ್ತಿಟ್ಕೊತಾ ಇದ್ದೆ, ತೊಳೆದಿಟ್ಬಿಡೋಣ ಅಂತ ಹೇಳ್ಬಿಟ್ಟು. ನೋಡಿದ್ರೆ ಒಂಚೂರು ತಳ ಕೂಡ ಹಿಡ್ದಿರಲಿಲ್ಲ. ನಾನ್ ಸ್ಟಿಕ್ ಆದ್ರೂ ಕೂಡ ಕೆಲವೊಂದು ತಳ ಹಿಡಿಯುತ್ತೆ, ಬಟ್ ಇದರಲ್ಲಿ ಯಾವುದೇ ರೀತಿ ತಳ ಹಿಡ್ದಿರಲಿಲ್ಲ. ಆ್ಯಂಡ್ ಒಂದ್ಸರಿ ವಾಟರಲ್ಲಿ ವಾಶ್ ಮಾಡಿ ನೆಕ್ಸ್ಟು ನಾವು ಯಾವ ಸೋಪ್ ಯೂಸ್ ಮಾಡ್ತೀವೋ ಪಾತ್ರೆ ತೊಳೆಯೋಕ್ಕೆ ಅದೇ ಸೋಪಲ್ಲೇ ನಾನು ಇದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ಇದನ್ನು ವಾಶ್ ಮಾಡೋದನ್ನು ಕೂಡ ತುಂಬಾ ಈಸಿ, ಯಾವುದೇ ಥರ ಕಾಂಪ್ಲಿಕೇಶನ್ ಎಲ್ಲ ಇರೋದಿಲ್ಲ. ಆ್ಯಂಡ್ ಮೇಂಟೆನೆನ್ಸು ಕೂಡ ತುಂಬಾ ಈಸಿಯಾಗೇ ಇರುತ್ತೆ. ಇದನ್ನು ನೀಟಾಗೆ ತೊಳ್ಕೊಂಡಾದ್ಮೇಲೆ ನೀವು ನೋಡ್ಬೋದು, ಫಸ್ಟ್ ಹೇಗಿತ್ತು ಅದೇ ರೀತಿ ಫಿನಿಶಿಂಗೇನೇ ಇದೆ. ಆ್ಯಂಡ್ ನನಗಂತೂ ತುಂಬಾ ಇಷ್ಟ ಆಯಿತು. ಇನ್ನು ನೆಕ್ಸ್ಟ್ ಡೇಸಲ್ಲಿ ಎಲೆಕ್ಟ್ರಿಕ್ ಮಲ್ಟಿ ಕುಕ್ಕರಲ್ಲಿ ನೆಕ್ಸ್ಟ್ ನಾನು ಏನೇ ಕುಕ್ ಮಾಡಿದ್ರು ಕೂಡ ಅಪ್ಡೇಟ್ ಮಾಡ್ತೀನಿ. ನಿಮಗೂ ಗೊತ್ತಾಗಬೇಕಲ್ವ ಏನೇನೆಲ್ಲ ಕುಕ್ ಮಾಡ್ಬೋದು ಅಂತ. ಹಾಗೆಯೇ ಇವಾಗ ವಾಶ್ ಮಾಡಾದ್ಮೇಲೆ ನೀಟಾಗಿ ಆಗಿದೆ. ನಾನು ಅಂತೂ ಇದಕ್ಕೆ 5 ಸ್ಟಾರ್ಗೆ 5 ಸ್ಟಾರ್ ರೇಟಿಂಗ್ನೇ ಕೊಡ್ತೀನಿ, ತುಂಬ ಇಷ್ಟ ಆಯಿತು. ಹಾಗೆಯೇ ಈ ಲಿಡ್ಡೂ ಕೂಡ ವಾಶ್ ಮಾಡಿಕೊಂಡು ಎತ್ತಿಡ್ತಾ ಇದ್ದೀನಿ. ಈ ಲಿಡ್ಡಲ್ಲಿ ಏನಪ್ಪ ಅಂತಂದರೆ ಔಟ್ಸೈಡು ನಿಮಗೆ ಸ್ಟೀಲ್ದು ಬೀಡಿಂಗ್ ಕೊಟ್ಟಿರ್ತಾರೆ. ಆ್ಯಂಡ್ ಗ್ಲಾಸ್ ಲಿಡ್ ಅಂತೂ ಫುಲ್ಲು ಗಟ್ಟಿಯಾಗಿದೆ, ಇದು ನೀಟಾಗಿ ಕವರ್ ಆಗುತ್ತೆ ನಮ್ಮ ಪಾಟಿಗೆ. ಮತ್ತು ಇನ್ನೊಂದು ಈ ವೈಟ್ ಕಲರ್ ಲಿಡ್ ಹ್ಯಾಂಡ್ ಏನಿದೆ, ಇದೇನಾದರೂ ಬ್ರೇಕ್ ಆದರೆ ಇದನ್ನು ರೀಪ್ಲೇಸ್ಮೆಂಟ್ ಕೂಡ ಮಾಡ್ಬೋದು, ಆ ರೀತಿಯಾಗಿ ಫೀಚರ್ನ ಕೊಟ್ಟಿದ್ದಾರೆ. ಆ್ಯಂಡ್ ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನಿಮಗೂ ಏನಾದ್ರು ಬೇಕು ಅಂದರೆ ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ಔಟ್ ಮಾಡಿ. ಆ್ಯಂಡ್ ಅದು ಕ್ಲೀನ್ ಎಲ್ಲ ಮಾಡಿ ತಿಂಡಿ ಎಲ್ಲ ಮಾಡಿದ್ನಲ್ಲ, ಸೊ ರೆಡಿ ಆಗಿಬಿಟ್ಟು ಫಸ್ಟ್ ಲೊಕೇಶನಿಗೆ ಇವತ್ತು ಒಂದು ಮೆಚ್ಯೂರ್ಡ್ ಫಂಕ್ಷನ್ದು ಮೇಕ್ ಓವರ್ ಇತ್ತು ಅಮ್ಮಗೆ ಮತ್ತು ಅವ್ರ ಮಗಳಿಗೆ ಇಬ್ರಿಗೂ. ಸೊ ಹಂಗಾಗಿ ಕುರುಡಹಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಲೊಕೇಶನು, ಅಲ್ಲಿಗೆ ಒಬ್ಬಳೇ ಬಂದೆ ಫಸ್ಟು. ಸಂಪ್ರೀತವ್ರನ್ನ ಕೂಡ ಬರೋದಕ್ಕೆ ಹೇಳಿದೆ, ಅವರಿನ್ನೂ ಬಂದಿರಲಿಲ್ಲ. ಸೊ ಹಂಗಾಗಿ ನಾನು ಹೋಗಿದ ತಕ್ಷಣ ಏರ್ ಕ್ರಿಂಪೆಲ್ಲನೂ ಮಾಡಿಕೊಂಡು ಆ ಮಗುಗೆ ಮೇಕಪ್ ಎಲ್ಲ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೆ. ಆ್ಯಂಡ್ ಮೇಕಪ್ ಮಾಡ್ತಿರ್ಬೇಕಾದ್ರೆ ಕಾಫಿ ಕೂಡ ತೊಗೊಂಬಂದು ಕೊಟ್ಟರು. ಕಾಫಿನೂ ಕೂಡ ಕುಡ್ಕೊಂಡು ಕಂಪ್ಲೀಟಾಗಿ ನಮ್ಮ ಕ್ಯೂಟಿ ಪೈನ ರೆಡಿ ಮಾಡಿ ಆಯಿತು. ಡಸ್ಕಿ ಸ್ಕಿನ್ನೇ ಆದ್ರೂ ಕೂಡ ತುಂಬಾ ಚೆನ್ನಾಗಿ ಲಕ್ಷಣವಾಗಿ ಕಾಣಿಸ್ತಾಯಿದ್ರು. ಆ್ಯಂಡ್ ಅವ್ರನ್ನ ಆಚೆಗಡೆ ಕರ್ಕೊಂಡೋಗಿ ಎಲ್ಲ ವಿಡಿಯೋ ಶೂಟ್ ಎಲ್ಲನೂ ಕೂಡ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ನನಗಂತೂ ತುಂಬಾ ಇಷ್ಟ ಆಯಿತು ಪರ್ಸ್ನಲಿ. ನಿಮಗೆ ಕಾಣಿಸ್ತಾ ಇದ್ದಾರೆ ಏನು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನಿಮಗೂ ಏನಾದರೂ ಮೇಕಪ್ ಬೇಕಂತ ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಬಿರಿಯಾನಿ ಮಾಡಿದರು ತಿಂಡಿಗೆ, ಅವ್ರಿಗೆ ಮೇಕಪ್ ಮಾಡಿಕೊಟ್ಟು ಬಿರಿಯಾನಿ ತಿಂದ್ಕೊಂಡು ಆಮೇಲೆ ಸ್ವಲ್ಪ ತಿಂದೆ. ಅಷ್ಟರಲ್ಲಿ ಸಂಪ್ರೀತನೂ ಬಂದಳು. ಅವಳು ಮತ್ತು ನಾನು ಇಬ್ಬರೂ ಕೂಡ ಶೇರ್ ಮಾಡಿಕೊಂಡು ತಿಂದ್ಕೊಂಡು ಆಮೇಲೆ ಹರ್ಷಿತಾ ಅಕ್ಕವರಿಗೆ ಫುಲ್ಲು ರೆಡಿ ಮಾಡಿಬಿಟ್ಟು ಅವ್ರನ್ನ ಫೋಟೋಶೂಟ್ ಮಾಡಿಕೊಂಡು ವೀಡಿಯೋ ಎಲ್ಲ ತೆಕ್ಕೊಂಡ್ವಿ. ನನಗೆ ಇವತ್ತು ಸೆಕೆಂಡ್ ಲೊಕೇಶನ್ನು ಹಾರೋಹಳ್ಳಿಲಿ ಬ್ರೈಡಲ್ ಮೇಕೋವರ್ ಇದೆ, ಅಲ್ಲಿಗೆ ಹೋಗಬೇಕು. ಸೊ ಹಂಗಾಗಿ ಅವ್ರು ಊಟ ಎಲ್ಲ ಮಾಡ್ಕೊಂಡು ಹೋಗಿ ಅಂತಂದರು. ತಿಂಡಿ ಮಾಡಿದ್ವಲ್ಲ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹೊರಟು ಬಂದ್ವಿ. ಮನೆಗೆ ಹೋಗ್ಬಿಟ್ಟು ನನ್ನ ಗಾಡಿ ನಿಲ್ಲಿಸ್ಬಿಟ್ಟು ಅವಳ ಗಾಡೀಲಿ ಇಬ್ಬರು ಕುಣಿಗಲಿಗೆ ಬಂದ್ವಿ. ಅಲ್ಲೊಬ್ರು ನನ್ನ ಸಬ್ಸ್ಕ್ರೈಬರ್ ಮಾತಾಡ್ಸಿದ್ರು, ಅವ್ರ ವೀಡಿಯೋನೇ ಸರಿಯಾಗಿ ಕ್ಯಾಪ್ಚರೇ ಆಗಿಲ್ಲ. ಆಮೇಲೆ ಗಾಡಿ ಪಾರ್ಕಿಂಗ್ ಹತ್ರ ಪಾರ್ಕಿಂಗ್ ಮಾಡಿಬಿಟ್ಟು ಬಸ್ ಹತ್ಕೊಂಡು ಬ್ಯಾಂಗ್ಳೂರಿಗೆ ಹೊರಟ್ವಿ. ನಂದು ಇವತ್ತು ಚಾರ್ಜರ್ದು ಒಂದು ಪ್ರೊಟೆಕ್ಟರ್ ವಯರು ಮತ್ತು ಕೇಸ್ದು ಕ್ಯಾಪ್ ಬಂದಿತ್ತು. ಸೊ ಹಾಗಾಗಿ ಅದನ್ನು ಬಸ್ಸಲ್ಲಿ ಟೈಮ್ ಇತ್ತಲ್ಲ, ಅದನ್ನು ಸುತ್ಕೊಂಡು ಕೂತಿದ್ದೆ. ಒಂದೊಂದು 1.5 ಅವರ್ ಏನು ಮಾಡಲಿ ಬಸ್ಸಲ್ಲಿ ಅಂದ್ಬಿಟ್ಟು ಅದನ್ನು ಮಾಡ್ಕೊಂಡು ಕೂತ್ಕೊಂಡು ಆಮೇಲೆ ದಾಸರಹಳ್ಳಿಯಲ್ಲಿ ಇಳ್ಕೊಂಡು ಅಲ್ಲಿಂದ ಮೆಟ್ರೋದಲ್ಲಿ ಸಿಲ್ಕ್ ಇನ್ಸ್ಟಿಟ್ಯೂಟಿಗೆ ಹೊರಟ್ವಿ. ಸಿಲ್ಕ್ ಇನ್ಸ್ಟಿಟ್ಯೂಟಲ್ಲಿ ಇಳ್ಕೊಂಡು ಆಲ್ರೆಡಿ ಒಂದು ಮಧ್ಯಾಹ್ನ ಆಗಿತ್ತು, ಊಟ ಏನೂ ಮಾಡಿರಲಿಲ್ಲಲ್ಲ. ಸೊ ಹಾಗಾಗಿ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಫ್ಲೇವರ್ದೆಲ್ಲ ಇತ್ತು, ಶುಂಠಿ ಮತ್ತು ಇನ್ನೂ ವೆರೈಟಿ ವೆರೈಟಿ ಫ್ಲೇವರ್ಸ್ದಿತ್ತು. ಸೊ ಹಾಗಾಗಿ ಕಬ್ಬಿನಾಲ್ನ ತೊಗೊಂಡ್ವಿ, ಚೆನ್ನಾಗಿತ್ತು. ಕಬ್ಬಿನಾಲ್ನ ಕುಡ್ಕೊಂಡು ಅಲ್ಲೇ ಬಸ್ ಸ್ಟ್ಯಾಂಡ್ ಇತ್ತು, ಹಾರೋಹಳ್ಳಿ ಬಸ್ ಬಂತು, ಬಸ್ ಹತ್ಕೊಂಡು ಹೊರಟ್ವಿ. ನಾವು ಹೋಗೋ ಆನ್ the ವೇಲೇ ಚೌಟ್ರಿ ರೋಡ್ ಸೈಡಲ್ಲೇ ಇತ್ತು. ಬಟ್ ಅವ್ರು ಹಾರೋಹಳ್ಳಿಗೆ ಬನ್ನಿ ಅಂತ ಹೇಳಿದ್ರಲ್ವ ಕ್ಲೈಂಟು, ಸೊ ಹಂಗಾಗಿ ನಾವು ಹಾರೋಹಳ್ಳಿಗೆ ಟಿಕೆಟ್ ತೊಗೊಂಬಿಟ್ಟಿದ್ವಿ. ಬಟ್ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡಲ್ಲೇ ಇತ್ತಲ್ಲ, ಸೊ ಹಂಗಾಗಿ ನಾವು ಟಿಕೆಟ್ ತೊಗೊಂಡಿರೋದು ಅಲ್ಲಿಗೆ ತೊಗೊಂಬಿಟ್ಟಿದ್ವಲ್ಲ, ಸೊ ಹಂಗಾಗಿ ಅಲ್ಲೇ ಹೋಗಿ ಇಳ್ಕೊಂಡು ಮತ್ತೆ ಅಲ್ಲಿಂದ ಆಟೋದಲ್ಲಿ ವಾಪಸ್ಸು ಚೌಟ್ರಿಗೆ ಕಡೆಗೆ ಬಂದ್ವಿ. ಚೌಟ್ರಿಗೆ ರೀಚ್ ಆದ್ವಿ. ಇನ್ನೂ ಕ್ಲೈಂಟ್ಸು ಕೂಡ ರೀಚ್ ಆಗಿರಲಿಲ್ಲ, ಅವರು ಕೂಡ ರೀಚ್ ಆಗೋದ್ರಲ್ಲಿತ್ತು. ನಾವು ಕರೆಕ್ಟಾಗಿ ಚೌಟ್ರಿ ಬಾಗ್ಲತ್ರ ಹೋದ್ವಿ. ಆವಾಗ ಅವರು ಕೂಡ ಬಂದು ರೀಚ್ ಆದರು. ಆಮೇಲೆ ಅವ್ರನ್ನ ಒಳಗಡೆ ಕರ್ಕೊಳ್ಳೋದು ಅದು ಇದು ಎಲ್ಲ ಇತ್ತು. ಸ್ವಲ್ಪ ಅವರು ದೇವಸ್ಥಾನ ಹತ್ರ ಎಲ್ಲ ಬಿಟ್ಟಿದ್ರು. ಅಷ್ಟರಲ್ಲಿ ನಾವು ಮೇಲ್ಗಡೆ ಹೋಗಿ ಗ್ರೂಮ್ ಅವರೇ ರೂಮ್ ಕೊಟ್ಟರು. ಆಮೇಲೆ ರೂಮ್ಗೆ ಹೋಗಿ ಎಲ್ಲ ಅರೇಂಜ್ ಮಾಡ್ಕೊಂಡ್ವಿ. ಆಮೇಲೆ ಗ್ರೂಮಿಗೆ ಕೂಡ ಮೇಕಪ್ ಮಾಡೋಕ್ಕೆ ಹೇಳಿದರು ಲೈಟಾಗಿ. ಅವರು ಕೂಡ ಮೇಕಪ್ ಎಲ್ಲ ಮಾಡಿಸ್ಕೊಂಡು ಅವರು ಹೊರಟ್ರು. ಆಮೇಲೆ ಬ್ರೈಡು ಮತ್ತು ಬ್ರೈಡ್ ಸಿಸ್ಟರ್ ಇಬ್ಬರು ಮತ್ತು ಬ್ರೈಡ್ ಅವರ ಅಮ್ಮ ಎಲ್ಲರೂ ಕೂಡ ಬಂದರು. ಅವರಿಗೆಲ್ಲನೂ ಕೂಡ ರೆಡಿ ಮಾಡ್ಕೊಂಡ್ವಿ. ಆ್ಯಂಡ್ ನಮ್ಮ ಬ್ರೈಡು ಪ್ರಿಟಿಯಾಗೆ ಕಾಣಿಸ್ತಾಯಿದ್ರು. ಟೈಮ್ ಇರಲಿಲ್ಲ, ಅರ್ಜೆಂಟ್ ಮಾಡ್ತಾಯಿದ್ರು. ಫೋಟೋಶೂಟ್ ವೀಡಿಯೋ ಶೂಟ್ ಎಲ್ಲ ಮಾಡಿಸ್ಬೇಕಾಗಿತ್ತು ಅಂತ ಅವರು ಹೊರಟ್ರು. ಆಮೇಲೆ ಇವರೇ ನನಗೆ ಬುಕ್ ಮಾಡ್ಕೊಂಡಿದ್ದು, ನನ್ನ ಸಬ್ಸ್ಕ್ರೈಬರು. ಇವರಂತೂ ಫುಲ್ಲು ತುಂಬ ಚೆನ್ನಾಗಿ ನೋಡಿಕೊಂಡು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ನನಗಂತೂ ಇವತ್ತು ಈ ಕ್ಲೈಂಟ್ ಸಿಕ್ಕಿರೋದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ನಮ್ಮನ್ನ ಕೇರ್ ಮಾಡಿ ಟ್ರೀಟ್ ಮಾಡಿದ್ರು. ಆ್ಯಂಡ್ ಅವರು ಫುಲ್ಲು ಅರ್ಜೆಂಟಲ್ಲಿದ್ದರು, ಪಾಪ ಲೇಟಾಗಿ ಹೋಗ್ಬಿಟ್ಟಿತ್ತು. ಹಂಗಾಗಿ ಅವರು ಓಡ್ ಓಡ್ ಹೋದರು. ಅವರು ಸ್ವಲ್ಪ ವೀಡಿಯೋಸ್ ಕ್ಲಿಪ್ಪಿಂಗ್ ಎಲ್ಲನೂ ತೆಕ್ಕೊಂಡೆ. ಆಮೇಲೆ ಅವ್ರು ಬೈತಾ ಇದ್ರು ಅಂದ್ಬಿಟ್ಟು ಕೆಳಗಡೆ ಹೋದರು. ಆ್ಯಂಡ್ ಫೈನಲಾಗಿ ರಿಸೆಪ್ಷನ್ ನಡೀತಾ ಇತ್ತು. ಬ್ರೈಡ್ ಅಂತೂ ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಅವ್ರದ್ದು ವೀಡಿಯೋ ಆಲ್ರೆಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂದರೆ ನೋಡಿ. ಆ್ಯಂಡ್ ಊಟ ಎಲ್ಲ ಮಾಡಿಕೊಂಡು ಆಚೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು. ಆಮೇಲೆ ಒಳಗಡೆ ಹೋದ್ವಿ. ಫ್ಯಾಮಿಲಿ ಫೋಟೋಶೂಟ್ ಎಲ್ಲನೂ ಕೂಡ ನಡೀತಾ ಇತ್ತು. ಆಮೇಲೆ ನಾವು ರೂಮಿಗೆ ಬಂದು ರೆಸ್ಟ್ ಮಾಡ್ತಾಯಿದ್ವಿ. ಆಮೇಲೆ ಅವರೂ ಬ್ಯಾಗೆಲ್ಲ ಇಟ್ಟಿದ್ರಲ್ಲ, ಸೊ ಹಂಗಾಗಿ ಡ್ರೆಸ್ ಚೇಂಜ್ ಮಾಡೋದಕ್ಕೆಲ್ಲ ಬಂದಿದ್ದರು. ಅವ್ರ ಮಗ ಅಂತೂ ಆಲೇ 12 ಗಂಟೆ ಆಗಿದ್ದು, ಇನ್ನೂ ಮಲ್ಕೊಂಡಿಲ್ಲ. ಫುಲ್ ಆ್ಯಕ್ಟಿವ್ ಅಂದರೆ ಆ್ಯಕ್ಟಿವು, ಹೈಪರ್ ಆ್ಯಕ್ಟಿವ್ ಅವನು. ನನ್ನ ಮಗಂಗಿನ್ನ ಚಿಕ್ಕವನೇನೆ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದ. ಆಮೇಲೆ ಮಾರ್ನಿಂಗು ಬ್ರೈಡಿಗೆ ರೆಡಿ ಮಾಡಿದ್ವಿ. ಅವ್ರಿಗೆ ಏರ್ದು ಇನ್ನೂ ಜಡೆ ಅದೆಲ್ಲ ಏನೂ ಬಂದಿಲ್ಲ, ಸೊ ಹಂಗಾಗಿ ಅವ್ರು ಅಷ್ಟೋ ತನಕ ಸ್ವಲ್ಪ ನಿದ್ದೆ ಮಾಡ್ತಾಯಿದ್ರು. ಅದಾದಮೇಲೆ ಫುಲ್ ಕಂಪ್ಲೀಟಾಗಿ ನಮ್ಮ ಬ್ರೈಡ್ ರೆಡಿಯಾಗಿದ್ದಾರೆ. ತುಂಬ ಅಂದರೆ ತುಂಬ ಪ್ರಿಟಿಯಾಗಿ ಕಾಣಿಸ್ತಾಯಿದ್ರು. ನನಗಂತೂ ತುಂಬ ಇಷ್ಟ ಆಯಿತು, ಅವ್ರಿಗೂ ಕೂಡ ತುಂಬ ಇಷ್ಟ ಆಯಿತು. ನಿಮಗೆಲ್ಲ ಹೇಗೆ ಕಾಣಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಕಮೆಂಟಲ್ಲಿ ತಿಳಿಸಿ. ಹಾಗೆ ಅವ್ರ ಅಕ್ಕನೂ ಕೂಡ ಬೇಗನೆ ಇವತ್ತು ರೆಡಿ ಮಾಡಿದ್ವಿ ಬೆಳಗ್ಗೆನೆ. ಅವ್ರ ಅಕ್ಕ, ಅವರು ಮತ್ತು ಅವರಮ್ಮ 3 ಜನ ಇದ್ದರು. ಇವಾಗ ಫೈನಲಾಗಿ ರೆಡಿಯಾಗಿ ನಮ್ಮ ಬ್ರೈಡು ರಿವ್ಯೂ ಕೂಡ ಕೊಡ್ತಿದ್ದಾರೆ. ನೋಡೋಣ ಬನ್ನಿ ಏನಂತ ರಿವ್ಯೂ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಬರೋಣ. ಅವರು ರಿವ್ಯೂ ಕೊಡೋ ಟೈಮಲ್ಲಿ ಒಬ್ಬೊಬ್ಬರೇ ಒಬ್ಬರೇ ಒಳಗಡೆ ಬರ್ತಾಯಿದ್ರು, ಆದರೂ ರಿವ್ಯೂ ಕೊಟ್ಟಿದ್ದಾರೆ. ಕೇಳ್ಕೊಂಡು ಬರೋಣ ಬನ್ನಿ.
ಸಿಸ್, ನಿಮ್ಮನ್ನ ತುಂಬ ರೀಲ್ಸಲ್ಲಿ, ಇನ್ಸ್ಟಾದಲ್ಲಿ ಎಲ್ಲ ತುಂಬ ನೋಡ್ತಿದ್ದೆ. ಇದು ನೀವು ಮಾಡೋ ಮೇಕಪ್ನ ನಿಮ್ಮ ಕೈಲೇ ಮಾಡಿಸ್ಕೋಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ. ಇವತ್ತು ನೀವು ಮೇಕಪ್ ಮಾಡಿದ್ದೀರಾ ಅಂತ ಹೇಳಿದ್ರೆ ನನಗೆ ಒಂದು ತುಂಬ ಖುಷಿ ಆಗ್ತಿದೆ. ವಿಡಿಯೋದಲ್ಲಿ ನೋಡಿರೋರು ನಮಗೆ ಬಂದು ಮಾಡಿದಾರಲ್ಲ ಅಂತ. ಮೇಕಪ್ಪು ನಂಗೆ ತುಂಬ ಇಷ್ಟ ಆಗಿದೆ. ಒಂದೇ ಮಾತಲ್ಲಿ ಹೇಳಬೇಕಾದ್ರೆ next level. Thank you sis.
Thank you.
ರಿವ್ಯೂನ ತೊಗೊಂಡು ಆಚೆ ಬಂದು ಬ್ರೈಡಿಗೆ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು ನೋಡಿಕೊಂಡು ತಿಂಡಿ ಮಾಡ್ಕೊಂಡು ಬರೋಣ ಅಂತ ಕೆಳಗಡೆ ಹೋಗಿ ತಿಂಡಿ ಎಲ್ಲ ಮಾಡಿಕೊಂಡು ಬ್ಯಾಗೆಲ್ಲ ಪ್ಯಾಕ್ ಆಗಿತ್ತು. ಬ್ಯಾಗೆಲ್ಲನೂ ಕೂಡ ಎತ್ಕೊಂಡು ಅಲ್ಲೇ 150 ಮೀಟರ್ ಮುಂದೆ ಬಸ್ ಸ್ಟ್ಯಾಂಡ್ ಕೂಡ ಇತ್ತು. ಅಲ್ಲೇ ಬಸ್ಸು ಕೂಡ ಸಿಕ್ತು ನಮಗೆ. ಬಸ್ ಹತ್ಕೊಂಡು ಮತ್ತೆ ಸಿಲ್ಕ್ ಇನ್ಸ್ಟಿಟ್ಯೂಟಿಗೆ ಬಂದು ಇಳ್ಕೊಂಡ್ವಿ. ಅಲ್ಲಿಂದ ಮೆಟ್ರೋದಲ್ಲಿ JP Nagar, Jayaprakash ನಗರಕ್ಕೆ ಹೋದ್ವಿ. ಅಲ್ಲಿ ಸ್ಕಿನ್ ಡಾಕ್ಟರ್ ಹತ್ರ 2 ಮಂತ್ಸ್ ಆಗಿತ್ತಲ್ಲ, ನೆಕ್ಸ್ಟ್ ಚೆಕಪ್ ಹೋಗಬೇಕಾಗಿತ್ತು. ಸೊ ಹಂಗಾಗಿ ಅಲ್ಲಿಗೆ ಬಂದು ಅಲ್ಲಿಂದ ರ್ಯಾಪಿಡೋ ಬುಕ್ ಮಾಡಿಕೊಂಡು ನಾವು ಹಾಸ್ಪಿಟಲ್ಗೆ ರೀಚ್ ಆದ್ವಿ. ಯೋಗಿನ್ಸ್ ಕ್ಲಿನಿಕ್ ಅಂತ ಹೇಳ್ಬಿಟ್ಟು. ಫಸ್ಟು ಸಂಪ್ರೀತ ಕನ್ಸಲ್ಟೇಷನ್ ತೊಗೊಂಡ್ಲು, ಅದಾದಮೇಲೆ ನಾನು ಕನ್ಸಲ್ಟೇಷನ್ ತೊಗೊಂಡು ಅದು ಏನೇನು ಶಾಂಪು ಎಲ್ಲ ಖಾಲಾಗಿತ್ತು, ಫೇಸ್ ವಾಶ್ ಎಲ್ಲ ಅದನ್ನೆಲ್ಲನೂ ಕೂಡ ಮತ್ತೆ ತೊಗೊಂಡು ಅಲ್ಲಿಂದ ರ್ಯಾಪಿಡೋ ಬುಕ್ ಮಾಡಿಕೊಂಡು ಮತ್ತೆ ಜಯಪ್ರಕಾಶ್ ನಗರಕ್ಕೆ ಮೆಟ್ರೋ ಸ್ಟೇಷನ್ ಹತ್ರ ಬಂದ್ವಿ. ಅಲ್ಲಿ ಬಂದು ಜ್ಯೂಸ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಜ್ಯೂಸನ್ನ ಆರ್ಡ್ರ್ ಮಾಡಿದೆ. ನಾನು ಜ್ಯೂಸ್ ಕುಡ್ಕೊಂಡು ಅವಳೊಂದು ಸ್ವಲ್ಪ ನಾನೊಂದು ಸ್ವಲ್ಪ, ಆಮೇಲೆ ಪಿಜ್ಜಾ ಕೂಡ ಆರ್ಡ್ರ್ ಮಾಡಿದ್ಲು. ಅದನ್ನು ಕೂಡ ತಿನ್ಕೊಂಡು ಇಬ್ಬರು ಮಾತುಕತೆ ಆಡ್ಕೊಂಡು ಏನೇನೋ ನೆನೆಸ್ಕೊಂಡು ನಗು ಆಡಿಕೊಂಡು ತಿನ್ಕೊಂಡು ಕೂತಿದ್ವಿ. ಜಾಸ್ತಿ ಯಾರೂ ಜನ ಇರಲಿಲ್ಲಲ್ಲ, ನಾವೇ ಆರಾಮಾಗಿ ಕೂತ್ಕೊಂಡು ಇಬ್ಬರೂ ಕೂಡ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅದನ್ನು ತಿನ್ನೋಕೆ ಆಗ್ತಾಯಿರಲಿಲ್ಲ ಇಬ್ಬರ ಕೈಲೂ. ನನಗಂತೂ ರೂಢಿ ಇಲ್ಲ, ಇದು ಸೆಕೆಂಡ್ ಟೈಮ್ ನಾನು ತಿಂತಾ ಇರೋದು. ಸೊ ಹಂಗಾಗಿ ಇಬ್ಬರೂ ಸೇರಿ ಹೆಂಗೋ ಫೈನಲಾಗಿ ಖಾಲಿ ಮಾಡ್ಕೊಂಡು, ಊಟ ಏನೂ ಮಾಡಿರಲಿಲ್ಲ, ಖಾಲಿ ಮಾಡಿಕೊಂಡು ಮೆಟ್ರೋ ಹತ್ಕೊಂಡು ಗೊರಗುಂಟೆಪಾಳ್ಯಕ್ಕೆ ಬಂದು ಅಲ್ಲಿಂದ ಬಸ್ ಹತ್ಕೊಂಡು ಕುಣಿಗಲ್ಲಿಗೆ ಬಂದು ರೀಚ್ ಆದ್ವಿ. ಫುಲ್ ನಿದ್ದೆ ಅಂದರೆ ನಿದ್ದೆ, ಬಸ್ಸಲ್ಲೆಲ್ಲ ನಿದ್ದೆ ತೂಗುಡ್ಸಿ ಹಾಕ್ಬಿಟ್ಟಿದ್ದೀವಿ. ಆಮೇಲೆ ಅವಳು ಮನೆಗೆ ಬಂದು ಬಿಟ್ಲು ನನ್ನನ್ನು. ಎಲ್ಲ ಕಿಟ್ಟೆಲ್ಲ ಮನೇಲಿ ಇಟ್ಬಿಟ್ಟು ಮತ್ತೆ ಬಸ್ಸಿಗೆ ಒಂದು ಸೆಟ್ ಹಾಕೋದಿತ್ತು, ಆ ಸೆಟ್ ಹಾಕ್ಬಿಟ್ಟು ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಮತ್ತೆ ಜ್ಯೂಸ್ ಕುಡಿಯೋಕೆ. ಇವತ್ತೇನು ಫುಡ್ಡು ಊಟ ಏನೂ ಇಲ್ಲ, ಎಲ್ಲ ಬರೀ ಜ್ಯೂಸು ಜ್ಯೂಸು ಇವೇ, ಇವನ್ನೇ ಇಬ್ಬರು ಕುಡ್ಕೊಂಡಿರೋದು. ಏನೋ ಊಟ ತಿನ್ನಬೇಕು ಅಂತಲೇ ಅನ್ನಿಸ್ಲಿಲ್ಲ. ಈ ಮದುವೆ ಊಟಗಳನ್ನೆಲ್ಲ ತಿಂದು ತಿಂದು ಗ್ಯಾಸ್ಟ್ರಿಕ್ ಆಗ್ಬಿಟ್ಟು ಊಟದ ಮೇಲೆ ಇಂಟ್ರೆಸ್ಟೇ ಹೋಗ್ಬಿಟ್ಟೈತೆ. ಸೊ ಹಂಗಾಗಿ ಜ್ಯೂಸನ್ನೇ ಕುಡ್ಕೊಂಡು ಅಲ್ಲಿಂದ ಸಂಪ್ರೀತ ಅದು ನೋಸ್ ಪಿನ್ ಏನೋ ಸೊಟ್ಟಪಟ್ಟ ಆಗಿತ್ತು ಅಂದ್ಬಿಟ್ಟು ಸರಿ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಅಂಗಡಿಗೆ ಹೋಗಿ ಅಲ್ಲಿ ಸರಿ ಮಾಡಿಸ್ಕೊಂಡು ಮತ್ತು ಲೇಸ್ಗಳು ಬೇಕು ಅಂದ್ಬಿಟ್ಟು ಲೇಸ್ ತೊಗೊಂಡು ಅವಳು ಹೊರಟ್ಲು. ಆಮೇಲೆ ನಾನು ಆಂಟಿ ಅಂಗಡಿ ಹತ್ರ ಬಂದೆ. ತುಂಬ ದಿನ ಆಗಿತ್ತು. ಸೊ ಹಂಗಾಗಿ ಆಂಟಿ ಟೀ ಕೊಟ್ಟರು, ಕುಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು. ಆಮೇಲೆ ನನ್ನ ಮಗ ಏನಾದ್ರು ತಿಂಡಿ ಬೇಕು ಅಂತಿದ್ದ ಅಂದ್ಬಿಟ್ಟು ಸ್ವಲ್ಪ ತಿಂಡಿಗಳನ್ನೆಲ್ಲ ಬೇಕ್ರಿಲಿ ತೊಗೊಂಡು ಹೊರಟೆ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ರಸ್ಮಲೈ ತೊಗೊಂಬಂದಿದ್ದೆ, ನನ್ನ ಫೇವ್ರೇಟು ಸ್ವೀಟು. ತಿನ್ಕೊಂಡು ಅಷ್ಟರಲ್ಲಿ ಅಮ್ಮ ಕೂಡ ಬಿಸಿ ಬಿಸಿ ಮುದ್ದೆ ಮಾಡಿ ಮೊಸಪ್ಪು ಸಾರು ಮಾಡಿದರು. ನನ್ನ ಮಗನಿಗೂ ಕೂಡ ತಿನ್ನಿಸಿ ನಾನು ಕೂಡ ತಿಂದು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಇದೇ ರೀತಿ ಸಪೋರ್ಟ್ ಮಾಡಿ. Thank you, bye.